ನಾವಿವಾಗ ಗೋಕಾಕ್ ಭಾಗದ ಒಂದು ಮಮದಾಪುರ ಎಂಬ ಗ್ರಾಮದ ಹಳ್ಳಿಯಲ್ಲಿದ್ದೀವಿ. ಅವರಿಗೆ ನಮ್ಮ ಈ biotorium magnetic mattress ಅನ್ನ ಕೊಟ್ಟಿದ್ವಿ. ಕೇವಲ 8 ದಿನದಲ್ಲಿ ಒಂದು ವಂಡರ್ಫುಲ್ ರಿಸಲ್ಟ್ ಬಂದಿದೆ. ಅದು ಯಾವ ರೀತಿ ಯೂಸ್ ಮಾಡಿದ್ದಾರೆ, ಯಾವ ರೀತಿ ಅವ್ರಿಗೆ ರಿಸಲ್ಟ್ ಬಂದಿದೆ ಅಂತ ಅವ್ರ ಬಾಯಿಂದ ಕೇಳೋಣ ಬನ್ನಿ. ನಮಸ್ತೆ ಅಮ್ಮ.
ನಮಸ್ತೆ.
ಅಮ್ಮ, ನಿಮ್ಮ ಹೆಸರೇನಮ್ಮ?
ರತ್ನವ್ರಿ.
ರತ್ನಮ್ಮ. ಈ ಪ್ರಾಡಕ್ಟ್ ಅನ್ನ ಎಷ್ಟು ದಿನ ಆಯ್ತಮ್ಮ ತಗೊಂಡು?
ಯಾಕಾಗತ್ತ ಇಲ್ಲ.
1-2 ಮಂತ್ ಆಯ್ತು ಸರ್.
2 ಮಂತ್ಸ್ ಆಯ್ತು.
ಹಾಂ ಸರ್.
2 ಮಂತ್ಸ್ ಆಯ್ತು. ನಿಮ್ಗೆ ರಿಸಲ್ಟ್ ಎಷ್ಟು ದಿನದಾಗ ಕಂಡ್ಕೊಳ್ತಮ್ಮ?
8 ದಿನದಾಗ.
ಏನೇನ್ ಪ್ರಾಬ್ಲಮ್ ಇತ್ತಮ್ಮ ಈ ಪ್ರಾಡಕ್ಟ್ ಮುಂಚೆ ನಿಮ್ಗೆ?
ಏನು ಇಲ್ಲ ನೋಡ್ರಿ, ತಲೆ ಒಂದು.
ತಲೆ ಒಂದೇ ಐತ್ರಿ.
ತಲೆ ಒಂದು.
ಎಷ್ಟು ವರ್ಷಗಳಿಂದ ಇತ್ತಮ್ಮ ಅದು?
20 ವರ್ಷ ರೀ.
20 ವರ್ಷ. ಎಲ್ಲೆಲ್ಲಿ ತೋರಿಸಿದ್ರಮ್ಮ ಅದನ್ನ?
ನಮಗೆ ಸಿರ್ಸಿ ದವಾಖಾನೆ ಇತ್ತು.
ಸಿರ್ಸಿಯಲ್ಲಿ ತೋರಿಸಿದ್ರು, ಅದು ಕಡಿಮೆ ಆಗಿರ್ಲಿಲ್ಲ.
ಇಲ್ಲ.
ಇಂಜೆಕ್ಷನ್ ಏನೇನ್ ಮಾಡಿದ್ರಮ್ಮ ಅವರು?
ಇಂಜೆಕ್ಷನ್ ಐತಿ, ಏನು ಮಾಡಿಲ್ರಿ ಅವ್ರು. ಬರೀ ಕ್ಯಾನಿಂಗ್ ಆಟ ಮಾಡ್ಕೊಂಡ ಗುಳಿಗೆ ಆಟ ಕೊಟ್ರು.
ಏನಿಲ್ರಿ. ಹಾನ್ ರೀ, ಗುಳಿಗೆ ಕೊಟ್ಟಿದ್ರು. ಆ ತಲೆಯಲ್ಲಿ ಇಂಜೆಕ್ಷನ್ ಏನು ಮಾಡಿದ್ರ ಅಂತ ಹೇಳಿದ್ರಲ್ಲಮ್ಮ?
ಆ ತಲೆಯಲ್ಲಿ ಇಂಜೆಕ್ಷನ್ ಮಲ್ಕಿನ ಗೊಬ್ಬರ ಮಾಡಿದ್ರಿ ಅದು.
ಹಾ, ತಲೆನೋವಿನ ಸಂಬಂಧ.
ತಲೆ ಒಂದ್ಸಲ.
ಎಷ್ಟು ಇಂಜೆಕ್ಷನ್ ಮಾಡಿದ್ರಮ್ಮ?
7 ರೀ.
7 ಇಂಜೆಕ್ಷನ್ ತಲೆಯಲ್ಲೇ ಮಾಡಿದ್ರು.
ತಲೆಯಾಗನದೇ ಇಲ್ಲಿಂದ.
ಆದ್ರೂ ಕಡಿಮೆ ಆಗಿರ್ಲಿಲ್ಲ.
ಇಲ್ಲ ಇಲ್ಲ.
ಅದು ಈ ನಮ್ಮ ಪ್ರಾಡಕ್ಟ್ ಅನ್ನು ಯೂಸ್ ಮಾಡಿ ಕಡಿಮೆ ಆಗೈತಿ.
ಕಡಿಮೆ ಆಗೈತೆ.
ಮತ್ತೆ ಏನೇನ್ ಪ್ರಾಬ್ಲಮ್ ಇತ್ತಮ್ಮ?
ಮತ್ತೇನಿಲ್ರಿ.
ಏನಿಲ್ಲ.
ಇಲ್ಲ.
ಮಲ್ಕೊಂಡ್ರೆ ಹೇಳ್ತಿರ್ಕಿಲ್ಲ ಅಂತ ಹೇಳ್ತಾ ಇದ್ರು.
ಇಲ್ರಿ, ನನಗೇನು ಅದೇನಿಲ್ರಿ. ಒಟ್ಟು ತಲೆ ಒಂದು ಬಂತು ನಮ್ಮ ಮ್ಯಾಲ್ಗೆ ಹೇಳ್ತಿರ್ಕಿಲ್ಲ.
ತಲೆನೋವು ಬಂತಪ್ಪ ಅಂತಂದ್ರೆ ಮಲ್ಕೊಂಡ್ಬಿಟ್ರೆ ಹೇಳಕ್ ಆಗ್ತಿರ್ಲಿಲ್ಲ.
ಒಟ್ಟ ಇಲ್ಲ, ತಬ್ಲಾ ತಗೊಂಡ್ ಬರ್ದಂಗ ಆಗಿಬಿಡ್ತದ್ರಿ ಅವ್ ತಲೆ.
ಅದ ಈ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಂತಲೇ ತಲೆನೋವು ಕೂಡ ಕಡಿಮೆ ಆಗೈತಿ.
ಹ್ಞೂ, ಕಡಿಮೆ ಆಗೈತೆ.
ನಿಮ್ಗೆ ಮಲ್ಕೊಂಡಾಗ ಎದ್ದ ಕೆಲಸವನ್ನು ಕೂಡ ಚಟ್ಪಟ ಮಾಡ್ತೀರಿ.
ಹ್ಞೂ ಹ್ಞೂ, ಮಾಡ್ತದೆ ಮಾಡ್ತದೆ.
ಎಸ್ ಸರ್, ನಮ್ಮ ಪುಂಡ್ಲಿಕ್ ಸರ್ ಅವರ ತಾಯಿಯವರು ಇವರು. ಸರ್, ಅವ್ರಿಗೆ ಸ್ಕ್ಯಾನ್ ಮಾಡಿಸಿದಾಗ ಮತ್ತೆ ಏನೆಲ್ಲ ಪ್ರಾಬ್ಲಮ್ಗಳಾಗಿದ್ವಿ ಅಂತ ಹೇಳಿದ್ರು ಸರ್ ಅವ್ರಿಗೆ?
ನಮಸ್ತೆ ಸರ್.
Yes sir.
ಅವ್ರದ್ದು ಸ್ಕ್ಯಾನಿಂಗ್ ಮಾಡಿಸಿದಾಗ ಸರ್ ಏನು ಹೇಳಿದ್ರಪ್ಪ ಅಂತಂದ್ರೆ, ನರಗಳೆಲ್ಲ ವೀಕ್ ಆಗಿದಾವೆ, ಇದು ಪರ್ಮನೆಂಟ್ ಹಂಗೆ ಇರ್ತದ, ಏನು ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರು ಸರ್.
Yes sir.
ಅದು ಸುಮಾರು 25 ವರ್ಷದಿಂದ ತಲೆನೋವು ಸರ್ ಅದು.
Yes sir.
ಎಲ್ಲ ಕಡೆ ತೋರಿಸಿದ್ರು ಆರಾಮ ಆಗಿರ್ಲಿಲ್ಲ. ಬಟ್ ನಮ್ದು ಈ biotorium mattress use ಮಾಡ್ತಾರೆ ಸರ್. ಒಂದು 8 ದಿನದಲ್ಲಿ ಸರ್ ಅದ್ಭುತ ಆಗಿರ್ತಕ್ಕಂಥ ರಿಸಲ್ಟ್ ಬಂದಿದೆ ಸರ್. ತುಂಬಾ ಚೆನ್ನಾಗಿದೆ ಸರ್.
Yes sir. ಅಮ್ಮಾರ, ಈ ಪ್ರಾಡಕ್ಟ್ನ ಯೂಸ್ ಮಾಡಿದ್ರಿ, ವಂಡರ್ಫುಲ್ ರಿಸಲ್ಟ್ ಬಂದದ. 25 ವರ್ಷದಿಂದ ಇರ್ತಕ್ಕಂಥ ಕಾಯಿಲೆ ಇವಾಗ ನಿಮಗೆ ಕ್ಲಿಯರ್ ಆಗ್ಯದ.
ಹಾಂ, ಕ್ಲಿಯರ್ ಆಗೈತೆ.
ಬೇರೆ ಜನಕ್ಕೆ ಯೂಸ್ ಮಾಡ್ಲಕ್ಕೆ ಹೇಳ್ತಾರೆ ಹೆಂಗೆ ಮಾಡ್ತೀರಮ್ಮ?
ಹೇಳ್ತವ್ರಿ, ಕರೆ ಮಾಡ್ಬೇಕಲ್ರಿ ಅವ್ರು.
ಒಟ್ಟು ನಿಮಗೆ ರಿಸಲ್ಟ್ ಬಂದದಲ್ಲಮ್ಮ?
ಹಾಂ, ನಮಗೆ ಬಂದವು.
ಬೇರೆ ಜನ ಯೂಸ್ ಮಾಡಿದ್ರೆ ಅವ್ರಿಗೂ ರಿಸಲ್ಟ್ ಬರ್ತೈತೆ ಅನ್ನೋ ಗ್ಯಾರಂಟಿ ಐತಲ್ರಿ?
ಹಾಂ, ಬರ್ತದೆ. ಹ್ಞೂ.